ಹಾಯ್ ವಿವರ್ಸ್, ಹೇಗಿದ್ದಾರೆ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾವು ನೀರಿನಲ್ಲಿ ಕರಗುವ ಜೀವಸತ್ವಗಳು ಯಾವುವು, ಕೊಬ್ಬಿನಲ್ಲಿ ಕರಗುವ ಜೀವಸತ್ವಗಳು ಯಾವುವು, ಅವುಗಳ ಪ್ರಾಮುಖ್ಯತೆ ಏನು, ಅವುಗಳ ಕಡಿಮೆಯಾಗುವಿಕೆಯಿಂದ ಬರುವ ನ್ಯೂನತ ಕಾಯಿಲೆಗಳು ಯಾವುವು ಎಂಬುದಾಗಿ ಚಿತ್ರ ಸಮೇತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಹಾಗಾಗಿ ಯಾರು ಕೂಡ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ. Let's welcome to BSN Refers. ಮೊದಲಿಗೆ ಕೊಬ್ಬಿನಲ್ಲಿ ಕರಗುವ ಜೀವಸತ್ವಗಳು ಯಾವುವೆಂದರೆ ಎ, ಡಿ, ಇ, ಕೆ ಎಂಬ ಜೀವಸತ್ವಗಳು. ಈಗ ಒಂದೊಂದಾಗಿ ಯಾವ ಯಾವ ಜೀವಸತ್ವ ಪ್ರಾಮುಖ್ಯತೆಯನ್ನು, ಅವುಗಳ ಕಡಿಮೆಯಾಗುವಿಕೆಯಿಂದ ಬರುವ ನ್ಯೂನತಾ ಕಾಯಿಲೆಗಳು ಏನು ಎಂಬುದನ್ನು ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದು ಬಂದ್ಬಿಟ್ಟು ಜೀವಸತ್ವ ಎ ಅಥವಾ ವಿಟಮಿನ್ ಎ ಅಂತೇಳಿ ಕರೆಯುತ್ತೇವೆ. ಇದರ ರಾಸಾಯನಿಕ ಬಂದು ರೆಟಿನಾಲ್ ಅಂತೇಳಿ ನಾವು ಕರೆಯುತ್ತೇವೆ. ಇದರ ಮೂಲ ಅಂದರೆ ಯಾವುದರಿಂದ ಸಿಗುತ್ತೆ ಅಂದರೆ ಹಸಿರು ಎಲೆ ತರಕಾರಿಗಳು, ಮೀನು, ಮೀನಿನ ಪಿತ್ತಕೋಶದ ಎಣ್ಣೆ, ಹಾಲು, ಹಾಲಿನ ಉತ್ಪನ್ನಗಳಿಂದ ಈ ವಿಟಮಿನ್ ಎ ಅನ್ನುವುದು ಸಿಗುತ್ತದೆ. ಈ ವಿಟಮಿನ್ ಎ ಪ್ರಾಮುಖ್ಯತೆ ಏನೆಂದರೆ ಇದರಿಂದ ರೋಗ ನಿರೋಧಕ ಶಕ್ತಿ ವೃದ್ಧಿಯಾಗುತ್ತದೆ. ಹಾಗೆ ರೋಡಾಪ್ಸಿನ್ ತಯಾರಿಕೆಗೆ ಅಗತ್ಯವಾಗಿದೆ. ಅದಕ್ಕಾಗಿ ವಿಟಮಿನ್ ಎ ಅನ್ನುವುದು ನಮ್ಮ ದೇಹಕ್ಕೆ ಅತ್ಯಗತ್ಯವಾಗಿದೆ. ಇದು ಕಡಿಮೆಯಾಗುವ ಬರುವ ನ್ಯೂನತೆ ಕಾಯಿಲೆ ಎಂದರೆ ನಿಶಾಂಧತೆ, ಕ್ಷೀರಾಫಾಲ್ತಿಮಿಯಾ, ಚರ್ಮದ ಆರೋಗ್ಯ ಕೆಡುತ್ತದೆ, ಕುಂಠಿತ ಬೆಳವಣಿಗೆಯಾಗುತ್ತದೆ. ಅದಕ್ಕಾಗಿ ನಮ್ಮ ದೇಹಕ್ಕೆ ವಿಟಮಿನ್ ಅತ್ಯಮೂಲ್ಯ. ನೆಕ್ಸ್ಟ್ ವಿಟಮಿನ್ ಡಿ, ಇದರ ರಾಸಾಯನಿಕ ಹೆಸರು ಆ್ಯಂಟಿ ರೆಬೆಟಿಕ್. ಈ ವಿಟಮಿನ್ ಡಿ ಸಿಗುವ ಮೂಲ ಅಂದರೆ ಸೂರ್ಯನ ಬೆಳಕು ಮುಖ್ಯವಾಗಿ, ಮತ್ತು ಮೀನಿನ ಪಿತ್ತಕೋಶದ ಎಣ್ಣೆ, ಹಾಲು, ಹಾಲಿನ ಉತ್ಪನ್ನಗಳು ಮತ್ತು ಮೊಟ್ಟೆಗಳಿಂದ ಈ ವಿಟಮಿನ್ ಡಿ ಎನ್ನುವುದು ಸಿಗುತ್ತದೆ. ಈ ವಿಟಮಿನ್ ಡಿಯ ಪ್ರಾಮುಖ್ಯತೆ ಏನೆಂದರೆ ಆಹಾರದಲ್ಲಿನ ಕ್ಯಾಲ್ಶಿಯಂ, ರಂಜಕ ಹೀರಲು ಸಹಾಯಕವಾಗಿ ಈ ವಿಟಮಿನ್ ಡಿ ಕೆಲಸ ಮಾಡುತ್ತೆ. ಹಾಗೆ ಈ ವಿಟಮಿನ್ಸ್ ಡಿ ಕಡಿಮೆಯಾಗುವುದರಿಂದ ಮಕ್ಕಳಲ್ಲಿ ರಿಕೆಟ್ಸ್ ಕಾಯಿಲೆ, ವಯಸ್ಕರಲ್ಲಿ ಆಸ್ಟಿಯೋ ಮಲಾಸಿಯಾ, ಮೂಳೆಗಳ ದುರ್ಬಲತೆ ಎಂಬುದು ಈ ವಿಟಮಿನ್ ಡಿ ಕಡಿಮೆಯಾಗುವುದರಿಂದ ಬರುತ್ತದೆ. ವಿಟಮಿನ್ ಇ, ಇದರ ರಾಸಾಯನಿಕ ಹೆಸರು ಟೋಕೋಫೆರಾಲ್. ವಿಟಮಿನ್ ಇ ಸಿಗುವ ಆಹಾರ ಪದಾರ್ಥಗಳು ಯಾವುವೆಂದರೆ ಹಾಲು, ಹಾಲಿನ ಉತ್ಪನ್ನಗಳು, ಹಸಿರು ತರಕಾರಿಗಳು, ಟೊಮ್ಯಾಟೊ, ಧಾನ್ಯಗಳ ಎಣ್ಣೆ, ಮುಸ್ಕಿನ ಜೋಳ, ವನಸ್ಪತಿ, ಪ್ರಾಣಿ ಜನ್ಯ ಆಹಾರಗಳಲ್ಲಿ ಈ ವಿಟಮಿನ್ ಇ ಸಿಗುತ್ತದೆ.
ಹಾಗೆ ಈ ವಿಟಮಿನ್ ಇ ಪ್ರಾಮುಖ್ಯತೆ ಬಂದು ಉತ್ಕರ್ಷಣ ನಿರೋಧಿ, ಎ, ಸಿ, ಡಿ ಮತ್ತು ಕೆ ಜೀವಸತ್ವಗಳನ್ನು ಅಂದರೆ ವಿಟಮಿನ್ಗಳನ್ನು ರಕ್ಷಿಸುತ್ತದೆ. ವಿಟಮಿನ್ ಇ ಕಡಿಮೆಯಾಗುವಿಕೆಯಿಂದ ಬರುವ ಕಾಯಿಲೆಗಳೆಂದರೆ ಇಲಿಗಳಲ್ಲಿ ಬಂಜೆತನ ಉಂಟಾಗುವುದು ಮತ್ತು ಸ್ನಾಯು ಕ್ಷೀಣತೆ. ಈಗ ವಿಟಮಿನ್ ಕೆ, ಇದರ ರಾಸಾಯನಿಕ ಹೆಸರು ಆ್ಯಂಟಿಡಿಮೊರೇಜಿಕ್. ಈ ವಿಟಮಿನ್ ಕೆ ಸಿಗುವ ಆಹಾರ ಪದಾರ್ಥಗಳೆಂದರೆ ಶರೀರದಲ್ಲೇ ತಯಾರಾಗುತ್ತದೆ ಮತ್ತು ಹಸಿರು ಎಲೆ, ತರಕಾರಿ ಮತ್ತು ಧಾನ್ಯಗಳು, ಹಾಲು ಮತ್ತು ಉತ್ಪನ್ನಗಳಲ್ಲಿ ಈ ವಿಟಮಿನ್ ಕೆ ಅನ್ನುವುದು ಸಿಗುತ್ತದೆ. ಹಾಗಾದರೆ ಈ ವಿಟಮಿನ್ ಕೆ ಪ್ರಾಮುಖ್ಯತೆ ಏನೆಂದರೆ ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುತ್ತದೆ. ಈ ವಿಟಮಿನ್ ಕೆ ಅನ್ನುವುದು ನಮ್ಮ ದೇಹದಲ್ಲಿ ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುತ್ತದೆ. ಹಾಗಾದರೆ ಈ ವಿಟಮಿನ್ ಕೆ ಕಡಿಮೆಯಾಗುವುದರಿಂದ ಬರುವ ನ್ಯೂನತಾ ಕಾಯಿಲೆ ಅಂದರೆ ಅಧಿಕ ರಕ್ತಸ್ರಾವ ಮತ್ತು ಹಿಮೋಫಿಲಿಯಾ ಅಂತೇಳಿ ನಾವು ಕರೆಯುತ್ತೇವೆ. ಈಗ ನೀರಿನಲ್ಲಿ ವಿಲೀನವಾಗಿರುವ ಅಥವಾ ವಿಲೀನವಾಗುವ ವಿಟಮಿನ್ಸ್ ಅಥವಾ ಜೀವಸತ್ವಗಳು ಯಾವ್ಯಾವೆಂದರೆ ಜೀವಸತ್ವ B1 ಅಂದರೆ vitamin B1, vitamin B2, vitamin B3, vitamin B6, vitamin B12 and vitamin C ಅಂತೇಳಿ. ಸೊ ಇವೆಲ್ಲ ವಿಟಮಿನ್ಸ್ಗಳನ್ನು ಒಂದೊಂದು ಪ್ರಾಮುಖ್ಯತೆಯನ್ನು, ಅದು ಕಡಿಮೆಯಾಗುವಿಕೆಯಿಂದ ಬರುವಂಥ ಕಾಯಿಲೆ ಏನು ಎಂಬುದನ್ನು ನೋಡ್ಕೊಳ್ಳೋಣ ಬನ್ನಿ. Vitamin B1. Vitamin B1 ಸಿಗುವ ಆಹಾರ ಪದಾರ್ಥಗಳು ಯಾವ್ಯಾವೆಂದರೆ ಧಾನ್ಯಗಳು, ಸೋಯಾಬೀನ್, ಹಸಿರು ತರಕಾರಿ, ಹಾಲು, ಸಮುದ್ರದ ಆಹಾರ, ಮಾಂಸ, ಮೀನು, ಮೊಟ್ಟೆ, ಪಾಲಿಷ್ ಮಾಡದ ಅಕ್ಕಿಯಲ್ಲಿ ಈ ವಿಟಮಿನ್ B1 ಸಿಗುತ್ತದೆ. ಹಾಗಾದರೆ ಈ ವಿಟಮಿನ್ B1 ಕೆಲಸವೇನೆಂದರೆ ಅಥವಾ ಪ್ರಾಮುಖ್ಯತೆ ಏನೆಂದರೆ ಆಹಾರದ ಉತ್ಕರ್ಷಣೆ ಹಾಗೂ ಶಕ್ತಿ ಬಿಡುಗಡೆಗೆ ಸಹಾಯ ಮಾಡುತ್ತದೆ. ಈ ವಿಟಮಿನ್ B1 ಕೊರತೆಯಿಂದ ಬರುವ ಕಾಯಿಲೆ ಅಂದರೆ ಬೇರಿ ಬೇರಿ, ನರಮಂಡಲದ ಮೇಲೆ ಪರಿಣಾಮ ಬೀರುವುದು, ಸ್ನಾಯುಗಳು ಬಲಹೀನವಾಗಬಹುದು. Next vitamin B2. ಈ ವಿಟಮಿನ್ B2 ಸಿಗುವ ಆಹಾರ ಪದಾರ್ಥಗಳು ಹಸಿರು ಎಲೆ ತರಕಾರಿ, ತಿಂಗಳು ಹುರುಳಿ, ಈಸ್ಟ್, ಎಣ್ಣೆ ಬೀಜ, ಮೊಟ್ಟೆ, ಮಾಂಸಗಳಲ್ಲಿ ಈ ವಿಟಮಿನ್ B2 ಅನ್ನೋದು ಸಿಗುತ್ತದೆ. ಈ ವಿಟಮಿನ್ B2 ಪ್ರಾಮುಖ್ಯತೆ ಏನೆಂದರೆ ಕಣ್ಣು, ಚರ್ಮ, ನರಗಳ ಆರೋಗ್ಯಕ್ಕೆ ಅಗತ್ಯವಾಗಿದೆ. ಈ ವಿಟಮಿನ್ B2 ಕೊರತೆಯಿಂದ ಫೋಟೋಫೋಬಿಯಾ, ಕಣ್ಣು ಬೆಳಕು ಸಹಿಸಲಾರದಷ್ಟು ಸೂಕ್ಷ್ಮಗ್ರಾಹಿಯಾಗುತ್ತದೆ, ಬಾಯಿಯ ಮೂಲೆ, ನಾಲಿಗೆ, ತುಟಿಗಳ ಮೇಲೆ ಸೀಳಿಕೆ ಉಂಟಾಗುತ್ತದೆ. ಈ ವಿಟಮಿನ್ B2 ಕಡಿಮೆಯಾಗುವುದರಿಂದ ಇಷ್ಟೆಲ್ಲ ನ್ಯೂನತೆ ಕಾಯಿಲೆಗಳು ಬರುತ್ತವೆ.
ಹಾಗೆ ವಿಟಮಿನ್ B3. ಈ ವಿಟಮಿನ್ B3 ಸಿಗುವ ಆಹಾರ ಪದಾರ್ಥಗಳು ಮಾಂಸ, ಈಸ್ಟ್, ಪಿತ್ತಕೋಶ, ಧಾನ್ಯಗಳು. ಈ ವಿಟಮಿನ್ B3ಯ ಪ್ರಾಮುಖ್ಯತೆ ಏನೆಂದರೆ ಕಿಣ್ವಗಳ ನಿರ್ವಹಣೆಗೆ ಅಗತ್ಯವಾಗಿದೆ. ಈ ವಿಟಮಿನ್ B3 ಕೊರತೆಯಿಂದ ಬರುವ ಕಾಯಿಲೆ ಅಂದರೆ ಪೆಲಾಗ್ರಾ, ಚರ್ಮದ ವ್ಯಾಧಿ, ಡಯೇರಿಯಾ, ಅತಿಸಾರ ಭೇದಿ ಎನ್ನುವುದು ಈ ವಿಟಮಿನ್ B3 ಕಡಿಮೆಯಾಗುವುದರಿಂದ ಬರುವ ಕಾಯಿಲೆಗಳಾಗಿವೆ. Vitamin B6. ಈ ವಿಟಮಿನ್ B6 ಸಿಗುವ ಪದಾರ್ಥಗಳು ಯಾವ್ಯಾವೆಂದರೆ ಕಾಳುಗಳು, ಹಸಿರು ತರಕಾರಿ, ಮೀನು, ಮಾಂಸ, ಕಡಲೆಕಾಯಿ, ಆಲೂಗಡ್ಡೆ, ಟೊಮ್ಯಾಟೊಗಳಲ್ಲಿ ಈ ವಿಟಮಿನ್ B6 ಅನ್ನುವುದು ನಮಗೆ ದೊರೆಯುತ್ತದೆ. ಹಾಗೆ ಈ ವಿಟಮಿನ್ B6ನ ಪ್ರಾಮುಖ್ಯತೆ ಏನೆಂದರೆ ಅಮೈನೋ ಆಮ್ಲ ಹಾಗೂ ಕೊಬ್ಬಿನ ಆಮ್ಲ ಚಯಾಪಚಯ ಕ್ರಿಯೆಗೆ ಅಗತ್ಯವಾಗಿ ಬೇಕಾಗಿರುವಂತಹ ವಿಟಮಿನ್ ಅಂದರೆ ವಿಟಮಿನ್ B6. ಹಾಗೆ ಈ ವಿಟಮಿನ್ B6 ಕಡಿಮೆಯಾಗುವುದರಿಂದ ಬರುವ ಕಾಯಿಲೆ ಎಂದರೆ ಡರ್ಮಟೈಟಿಸ್, ಚರ್ಮದ ರೋಗ, ಅತಿಸಾರ ಅಂದರೆ ಡಯೇರಿಯಾ, ಡಿಮ್ನೇಷಿಯಾ ಮಾನಸಿಕ ರೋಗ, ಇವೆಲ್ಲವುಗಳು ಕೂಡ B6 ಕಡಿಮೆಯಾಗುವುದರಿಂದ ನಮ್ಮ ದೇಹದಲ್ಲಿ ಉಂಟಾಗುವ ರೋಗಗಳಾಗಿವೆ. Vitamin B12. Vitamin B12 ಸಿಗುವ ಆಹಾರ ಪದಾರ್ಥಗಳು ಹಾಲು ಮತ್ತು ಅದರ ಉತ್ಪನ್ನಗಳು, ಮಾಂಸ, ಮೊಟ್ಟೆ, ಮೀನು ಇವುಗಳಲ್ಲಿ ವಿಟಮಿನ್ B12 ಸಿಗುತ್ತದೆ. ಈ ವಿಟಮಿನ್ B12ನ ಪ್ರಾಮುಖ್ಯತೆ ಏನೆಂದರೆ ಪಿತ್ತಕೋಶ ಫೋಲಿಕ್ ಆಮ್ಲ, ಹಸಿರು ತರಕಾರಿ, ಮೊಳಕೆ ರಕ್ತಹೀನತೆಯನ್ನು ತಡೆಗಟ್ಟುತ್ತದೆ. ಕೆಂಪು ರಕ್ತ ಕಣಗಳ ತಯಾರಿಕೆ, ನ್ಯೂಕ್ಲಿಯೋ ಪ್ರೋಟೀನ್ಗಳ ಸಂಶ್ಲೇಷಣೆಗೆ ಅತ್ಯಗತ್ಯ ಈ ವಿಟಮಿನ್ B12. ಈ ವಿಟಮಿನ್ B12 ಕಡಿಮೆಯಾಗುವುದರಿಂದ ಬರುವ ರೋಗಗಳೆಂದರೆ ಹಾನಿಕಾರಕರ ರಕ್ತಹೀನತೆ, ರಕ್ತದಲ್ಲಿ ಹಿಮೋಗ್ಲೋಬಿನ್ ಮಟ್ಟ ಕುಗ್ಗುವಿಕೆ, ಕೆಂಪು ರಕ್ತ ಕಣಗಳ ಸಂಖ್ಯೆ ಇಳಿಕೆಯಾಗುವುದು. ಈ ಹಿಮೋಗ್ಲೋಬಿನ್ ಮಟ್ಟ ಮಾನವನ ದೇಹದಲ್ಲಿ ಒಬ್ಬ ಸಾಮಾನ್ಯ ಪುರುಷನಲ್ಲಿ ಪ್ರತಿಶತ ಎಷ್ಟಿರಬೇಕು, ಒಬ್ಬ ಸಾಮಾನ್ಯ ಮಹಿಳೆಯಲ್ಲಿ ಪ್ರತಿಶತ ಎಷ್ಟಿರಬೇಕಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇನ್ನು ವಿಟಮಿನ್ ಸಿ. ಈ ವಿಟಮಿನ್ ಸಿ ಸಿಗುವ ಆಹಾರ ಪದಾರ್ಥಗಳೆಂದರೆ ಸಿಟ್ರಸ್ ಹಣ್ಣುಗಳು, ಹಸಿ ತರಕಾರಿ, ಆಲೂಗಡ್ಡೆ, ಟೊಮೆಟೊ, ನೆಲ್ಲಿಕಾಯಿ, ಸೀಬೆಹಣ್ಣು ಇವುಗಳಲ್ಲಿ ವಿಟಮಿನ್ ಸಿ ಸಿಗುತ್ತದೆ. ಹಾಗೆ ಈ ವಿಟಮಿನ್ ಸಿ ಪ್ರಾಮುಖ್ಯತೆ ಏನೆಂದರೆ ಸಂಯೋಜಕ ಅಂಗಾಂಶಗಳ ಶಕ್ತಿಯುತವಾದ ಚರ್ಮದ ತಯಾರಿಕೆ, ಸಂಬಂಧಪಟ್ಟ ಚಯಾಪಚಯ ಕ್ರಿಯೆಗೆ ಕೊಲಾಜನ್ ಸಂಶ್ಲೇಷಣೆಗೆ ಅಗತ್ಯವಾಗಿದೆ.
ಈ ವಿಟಮಿನ್ ಸಿ ಕಡಿಮೆಯಾಗುವುದರಿಂದ ಬರುವ ಕಾಯಿಲೆಗಳೆಂದರೆ ಸ್ಕರ್ವಿ ಲಕ್ಷಣಗಳ ಸಾಮಾನ್ಯ ದುರ್ಬಲತೆ, ರಕ್ತ ಸುರಿಯುವ ಒಸಡುಗಳು ಮತ್ತು ಊದಿದ ಕಾಲುಗಳು ಮತ್ತು ರಕ್ತಹೀನತೆ. ಇವೆಲ್ಲವುಗಳು ವಿಟಮಿನ್ ಸಿ ಕಡಿಮೆಯಾಗುವುದರಿಂದ ಬರುವ ಅಥವಾ ಉಂಟಾಗುವ ಕಾಯಿಲೆಗಳು. ಇಲ್ಲಿವರೆಗೆ ಈ ವಿಡಿಯೋವನ್ನು ನೋಡಿದ್ದೀರಿ ಅಂದರೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅರ್ಥ. ಅದಕ್ಕಾಗಿ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ನೋಟಿಫೈ ಆಗಿರಿ. ಅದೇ ಥರ ನಿಮಗೆ ಈ ನೀರಿನಲ್ಲಿ ವಿಲೀನವಾಗಿರುವ ಜೀವಸತ್ವಗಳ ರಾಸಾಯನಿಕ ಹೆಸರುಗಳು ಬೇಕೆಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೇನೆ, ಹಾಗಾಗಿ ಹೋಗಿ ಚೆಕ್ ಮಾಡಿ ನೋಡಿ. ಹಾಗಾಗಿ ನೀರಿನಲ್ಲಿ ವಿಲೀನವಾಗಿರುವ ಜೀವಸತ್ವಗಳ ರಾಸಾಯನಿಕ ಹೆಸರುಗಳು ನಿಮಗೆ ತಿಳಿಯುತ್ತದೆ. ಆ ವಿಡಿಯೋ ನೋಡಿದ ಮೇಲೆ ಈ ವಿಡಿಯೋವನ್ನು ನೋಡಿದರೆ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತೆ. Thank you.